ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಹಲವಾರು ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತಹ ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಈಗಿನ ವಿಡಿಯೋದಲ್ಲಿ ನಾನು ಸ್ಟಾಕ್ ಗಳ ಬಗೆಗಿನ ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೂಡ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ Servotech Renewable ಸಿಸ್ಟಮ್ಸ್ ಬಗ್ಗೆ ಒಂದು ಅಪ್ಡೇಟ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ಈಗಾಗಲೇ ಹಲವಾರು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಬಂದಿದ್ದಾವೆ, ಈ ಸ್ಟಾಕ್ ಅಲ್ಲಿ ಯಾಕೆ ಇವತ್ತು ಭರ್ಜರಿ ರ್ಯಾಲಿ ಕಂಡು ಬಂತು ಅಂತ. ಯಾಕೆಂತಂದ್ರೆ ನೋಡಬಹುದು, ಇಪ್ಪತ್ತು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಆಲ್ಮೋಸ್ಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಕೊನೆಯಲ್ಲಿ. ಈ ರೀತಿ ರಿಯಾಕ್ಷನ್ ಬರ್ಲಿಕ್ಕೆ ಏನಾದ್ರೂ ಕಾರಣ ಇರಬೇಕಲ್ಲ, ಆ ಕಾರಣದ ಬಗ್ಗೆ ನಾವು ನೋಡೋದಾದ್ರೆ ನೋಡಬಹುದು, Servotech Renewable share surge sixteen percent as Elon Musk father Errol Musk visits India. Elon Musk ಅವರ ತಂದೆ ಎರೋಲ್ ಮಸ್ಕ್ ಅವರು ಇಂಡಿಯಾಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೆ ಈ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇವರು ವಿಸಿಟ್ ಮಾಡೋದಕ್ಕೆ ಸ್ಟಾಕ್ ಅಲ್ಲಿ ಯಾಕೆ ರ್ಯಾಲಿ ಬರಬೇಕು ಅಂತ ಅನ್ಸೆ ಅನ್ಸುತ್ತೆ ಎಲ್ರಿಗೂ. ಅದನ್ನ ನೋಡೋದ ನೋಡ್ಬೋದು, ಎರೋಲ್ ಮಸ್ಕ್ ಅವ್ರು ಏನಿದ್ದಾರೆ, ಇವರು ಕಂಪನಿಯ ಗ್ಲೋಬಲ್ ಅಡ್ವೈಸರ್. Servotech Renewable ಏನಿದೆ, ಈ ಕಂಪನಿಯ ಗ್ಲೋಬಲ್ ಅಡ್ವೈಸರ್ ಆಗಿರುವಂತವ್ರು. ಇವರನ್ನ ಗ್ಲೋಬಲ್ ಅಡ್ವೈಸರ್ ಆಗಿ ಕಂಪನಿ ಇತ್ತೀಚೆಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದೆ. ನೋಡಬಹುದು, Errol Musk was appointed to the global advisory board of the N S E listed small cap company in May this year. Under this landmark partnership, Musk will play a pivotal role in advancing Servotech strategic vision for global growth, sustainability leadership and A I driven innovation. ಅಂದ್ರೆ ಈ ಎಲ್ಲ ಸೆಗ್ಮೆಂಟ್ಸ್ ಅಲ್ಲಿ ಇವರ ಅಡ್ವೈಸರ್ಸ್ ಇರುತ್ತೆ ಕಂಪನಿಯನ್ನ ಗ್ರೋ ಮಾಡ್ಲಿಕ್ಕೆ. ಅದರಲ್ಲೂ company vision twenty twenty seven ಅಂತ ಟಾರ್ಗೆಟ್ ಹಾಕೊಂಡಿದೆ. Goal to transform the renewable energy landscape across India and key international markets. India ಹಾಗೂ ಇಂಟರ್ನ್ಯಾಷನಲ್ ಮಾರ್ಕೆಟ್ಸ್ ಅಲ್ಲಿ ರಿನ್ಯೂವಬಲ್ ಎನರ್ಜಿ ಲ್ಯಾಂಡ್ಸ್ಕೇಪ್ ಅನ್ನ ಟ್ರಾನ್ಸ್ಫಾರ್ಮ್ ಮಾಡಬೇಕು ಅಂತ ಇದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಕಂಪನಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಇವರನ್ನು ಕೂಡ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿದೆ. ಹಾಗಾದ್ರೆ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ? ಈ ಹಿಂದೆ ಹಲವು ಸಲ ನಾನು ಈ ಸ್ಟಾಕ್ ಬಗ್ಗೆ ಡೀಟೇಲ್ ಕೂಡ ಕವರ್ ಮಾಡಿದೀನಿ. ಇವನ್ ನನ್ನ ಪೋರ್ಟ್ಫೋಲಿಯೋದಲ್ಲೂ ಕೂಡ ಇದೆ. ಬಟ್ ಇದೊಂದು ರಿಸ್ಕಿ ಕಂಪನಿ, ಜೊತೆಗೆ ಕೆಲವೊಂದು ಅಲಿಗೇಷನ್ಸ್ ಕೂಡ ಇದೆ ಈ ಕಂಪನಿಯ ಮ್ಯಾನೇಜ್ಮೆಂಟ್ ನ ಮೇಲೆ. ಹಾಗಾಗಿ ನನ್ನ ಹತ್ರ ತುಂಬಾ ಕಡಿಮೆ ಪ್ರಮಾಣದ ಹೋಲ್ಡಿಂಗ್ ಇದೆ, ಜಾಸ್ತಿ ಅಂತೂ ಇಟ್ಕೊಂಡಿಲ್ಲ. ನಾನು ಯಾವಾಗ್ಲೂ ಹೇಳ್ತೀನಲ್ಲ, ಕಳ್ಕೊಳ್ಳೋದಕ್ಕೆ ಎಷ್ಟು ರೆಡಿ ಇದ್ದೀರೋ ಅಷ್ಟನ್ನ ಇನ್ವೆಸ್ಟ್ ಮಾಡಿ, ರಿಸ್ಕ್ ಜಾಸ್ತಿ ಇರುವಂತ ಕಡೆ ಅಂತ. ಅಷ್ಟೇ ನಾನು ಇನ್ವೆಸ್ಟ್ ಮಾಡಿರೋದು ಈ ಸ್ಟಾಕ್ ಅಲ್ಲಿ. ನೋಡ್ಬೋದು, Servotech Renewable, which provides E V charging solutions, solar panels and more. ಈ ಕಂಪನಿಯ ವೆಬ್ಸೈಟ್ ಗೆ ಹೋಗಿ ನೋಡೋಣ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ. ಇಲ್ಲಿ ಕೆಲವೊಂದನ್ನ ಮಾತ್ರ ಮೆನ್ಷನ್ ಮಾಡಿದ್ದಾರೆ. ವೆಬ್ಸೈಟ್ ಹೋದ್ರೆ ಇನ್ನೊಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಕಂಪನಿಯ ವೆಬ್ಸೈಟ್ ಗೆ ಬಂದಿದ್ದೀನಿ. ಇಲ್ಲಿ ಪ್ರಾಡಕ್ಟ್ಸ್ ಗೆ ಬಂದ್ರೆ ನೋಡಬಹುದು, ಇ ವಿ ಚಾರ್ಜರ್, ಅದರಲ್ಲೂ ಸ್ಪಾರ್ಕ್ ಸೀರೀಸ್, ಸ್ಕ್ವಾಡ್ ಸೀರೀಸ್ ಎರಡಿದೆ, ಎ ಸಿ ಡಿ ಸಿ. ಹಾಗೆ solar products, solar inverter segment ಅಲ್ಲಿ ಕೆಲಸ ಮಾಡುತ್ತೆ.
Servo port, solar management unit, solar battery, solar panels, ನಂತರ power backup battery, servo stabiliser, U P S, ಹಾಗೆ ಎಲ್ ಇ ಡಿ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. Domestic L E D, commercial L E D, ಹಾಗೆ ಅದರ್ ಸೆಗ್ಮೆಂಟ್ಸ್ ಇದೆ. Oxygen concentrator, U V C, ಈ ಎಲ್ಲ ಪ್ರಾಡಕ್ಟ್ ಸೆಗ್ಮೆಂಟ್ ಅಲ್ಲಿ ಕಂಪನಿ ಕೆಲಸ ಮಾಡುತ್ತೆ. ವೆಬ್ಸೈಟ್ ಅಲ್ಲಿ ನೋಡಿ ನಾವು ಡಿಸಿಷನ್ ತಗೊಳಕ್ ಆಗೋದಿಲ್ಲ. ಯಾಕೆಂತಂದ್ರೆ ವೆಬ್ಸೈಟ್ ಅಲ್ಲಿ ಎಲ್ಲಾನು ಒಳ್ಳೆ ವಿಚಾರವನ್ನೇ ಹಾಕೋದು, ಯಾರು ಕೂಡ ಕಂಪನಿಯ ನೆಗೆಟಿವ್ ಸಾರಿ ಹಾಕೋದಿಲ್ಲ. ಹಾಗಾಗಿ ಕಂಪನಿಯ ಬಗ್ಗೆ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕಾಗುತ್ತೆ ಇನ್ವೆಸ್ಟ್ ಮಾಡೋ ಮುಂಚೆ. ಆ ನಿಟ್ಟಿನಲ್ಲಿ ಪ್ರಯತ್ನ ಪಡಿ. ಬರೀ ಸ್ಟಾಕ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ರ್ಯಾಲಿ ಬಂತು ಅಂತ ಆಗ್ಲಿ ಅಥವಾ ಕಡಿಮೆ ಪ್ರೈಸ್ ಇದೆ ಅಂತ ಆಗ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ನಾನು ಈ ಹಿಂದೆ ಕೂಡ ಅದನ್ನ ಹೇಳಿರೋದು. ಅರವತ್ತು ರೂಪಾಯಿ ರೇಂಜ್ ಅಲ್ಲಿ ಇದ್ದಾಗ ಕೂಡ ಸ್ಟಾಕ್ ಅನ್ನ ಕವರ್ ಮಾಡಿದೀನಿ, ಎಂಬತ್ತು ರೂಪಾಯಿ ಇದ್ದಾಗ ಕವರ್ ಮಾಡಿದೀನಿ. ಹಾಗೆ ತುಂಬಾ ಒಳ್ಳೆ ರ್ಯಾಲಿ ಬಂದ ನಂತರ ತುಂಬಾ ಒಳ್ಳೆ ಕರೆಕ್ಷನ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ. ನೀವು ಕಂಪನಿಯ ಒನ್ ಇಯರ್ ಚಾರ್ಟ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, ಟೂ ಹಂಡ್ರೆಡ್ ಪ್ಲಸ್ ಗೆ ಹೋಗಿದ್ದಂತ stock more than forty percent correction ಕೂಡ ಆಗಿದೆ ಇಂದ. ಈಗ ಅರೌಂಡ್ ನೈನ್ಟೀನ್ ಪರ್ಸೆಂಟ್ ಕಾಣ್ತಾ ಇದೆ, ಎಸ್ಪೆಷಲಿ ಇವತ್ತಿನ ರಿಕವರಿಯ ನಂತರ. ಎಸ್ಪೆಷಲಿ ಇವರು ಎರೋಲ್ ಮಸ್ಕ್ ಅವರು ಕಂಪನಿಯ ಬಗ್ಗೆ ಹಾಗೂ ಕಂಪನಿಯ ಫ್ಯೂಚರ್ ಬಿಸ್ನೆಸ್ ನ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಜೊತೆಗೆ well experienced person Elon Musk ಅವರ ತಂದೆ ಅನ್ನೋದಕ್ಕಲ್ಲ, ಅವರು ಬಿಸ್ನೆಸಸ್ ಅಲ್ಲಿ ಸಾಕಷ್ಟು ಎಕ್ಸ್ಪೀರಿಯನ್ಸ್ ಅನ್ನ ಹೊಂದಿದ್ದಾರೆ. ಹಾಗಾಗಿ ಹಾಗಾಗಿ ಇಂತಹ ದೊಡ್ಡ ವ್ಯಕ್ತಿಗಳು ಕಂಪನಿಗೆ ಬಂದಾಗ ಆ ಕಂಪನಿಯನ್ನ ಸಮರ್ಥವಾಗಿ ಮುನ್ನಡೆಸುವಂತ ಕೆಲಸವನ್ನು ಮಾಡ್ತಾರೆ ಅಥವಾ ಮುನ್ನಡೆಸಕ್ಕೆ ಸಹಾಯ ಮಾಡ್ತಾರೆ ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಮಾರ್ಕೆಟ್ ಈ ರೀತಿ ರಿಯಾಕ್ಟ್ ಮಾಡ್ತಾ ಇರುತ್ತೆ. ಆದ್ರೆ ಇನ್ವೆಸ್ಟ್ ಮಾಡೋ ಮುಂಚೆ ಡೀಟೇಲ್ ಆಗಿ ಕಂಪನಿಯನ್ನ ಸ್ಟಡಿ ಮಾಡಿ ಅದರಲ್ಲಿರುವಂತಹ ರಿಸ್ಕ್ ರಿವಾರ್ಡ್ ರೇಷಿಯೋನ ಅರ್ಥ ಮಾಡಿಕೊಂಡು ಡಿಸಿಷನ್ ತಗೊಳ್ಬೇಕಾಗುತ್ತೆ. ನೋಡಬಹುದು, Entrepreneur further said Servotech will likely work in forty countries soon within next five years. ಮುಂದಿನ ಐದು ವರ್ಷಗಳಲ್ಲಿ ನಲವತ್ತು ದೇಶಗಳಲ್ಲಿ ಕೆಲಸವನ್ನ ಮಾಡಬಹುದು ಅಂತ ಹೇಳಿದೆ. ಇವೆಲ್ಲವೂ ಕೂಡ ಕಂಪನಿಗೆ ಬಿಗ್ ಪಾಸಿಟಿವ್ ಆಗಿದೆ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ. ಇನ್ನು ಬೇರೆ ಸುದ್ದಿಗಳ ಕಡೆ ನಾವು ಬರೋದಾದ್ರೆ, ಅದಾನಿ ಪೋರ್ಟ್ಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಎಸ್ಪೆಷಲಿ ಕಂಪನಿಯ ಕಾರ್ಗೋ ಹ್ಯಾಂಡ್ಲಿಂಗ್ ರಿಪೋರ್ಟ್ಸ್ ರಿಲೀಸ್ ಆಗಿದೆ. ಅರೌಂಡ್ ಸೆವೆಂಟೀನ್ ಪರ್ಸೆಂಟ್ ಅಪ್ ಆಗಿದೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಕಾರ್ಗೋ ಹ್ಯಾಂಡ್ಲಿಂಗ್ ವಾಲ್ಯೂಮ್ಸ್. ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಅದಾನಿ ಪೋರ್ಟ್ಸ್ ನ ಕಾರ್ಗೋ ವಾಲ್ಯೂಮ್ಸ್ ಅಲ್ಲಿ. ನಂತರ ರೈಟ್ಸ್ ಲಿಮಿಟೆಡ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು, RITES emerges as lowest bidder for Gujarat Urban Development Company project of rupees twenty eight crore. Company ಇಪ್ಪತ್ತೆಂಟು ಕೋಟಿ ಪ್ರಾಜೆಕ್ಟ್ ಅಲ್ಲಿ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ Gujarat Urban Development Company project ಇದು. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ರೈಟ್ಸ್ ಫೋಕಸ್ ಅಲ್ಲಿ ಇತ್ತು. ಬಟ್ ಸ್ಟಾಕ್ ಅಲ್ಲಿ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ನಿನ್ನೆ ಎಲ್ಲಿ ಕ್ಲೋಸಿಂಗ್ ಇತ್ತೋ ಅಲ್ಲೇ ಇವತ್ತು ಕೂಡ ಕ್ಲೋಸ್ ಆಗಿದೆ ಸ್ಟಾಕ್. ಇನ್ನು ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯಲ್ಲಿ ಇವತ್ತು ಬ್ಲಾಕ್ ಡೀಲ್ಸ್ ಆಗಿದೆ. ನೋಡಬಹುದು, ಸುಮಾರು ಏಳ್ನೂರ ಮೂವತ್ತೊಂದು ಕೋಟಿ ಮೊತ್ತದ ಷೇರುಗಳು ಕೈ ಬದಲಾಗಿದೆ. ಹಾಗಾಗಿ around seven and half percent down fall ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ದೊಡ್ಡ ಮಟ್ಟದ ಬ್ಲಾಕ್ ಡೀಲ್ಸ್ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ನಲ್ಲಿ ಆಗಿದೆ. ಈ ಕಂಪನಿ ಅಂತೂ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದೀನಿ, ಒಂದು loss making company as of now. ಮುಂದಿನ ದಿನಗಳ ಪರ್ಫಾರ್ಮೆನ್ಸ್ ಗೊತ್ತಿಲ್ಲ, ಬಟ್ ಈಗಂತೂ ಲಾಸ್ ಮೇಕಿಂಗ್ ಕಂಪನಿ. ಹಾಗಾಗಿ ಇನ್ವೆಸ್ಟ್ ಮಾಡೋರು ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಜೊತೆಗೆ ಕಂಪನಿ ಯಾವಾಗ ಪ್ರಾಫಿಟಬಲ್ ಬರ್ಬೋದು ಅನ್ನೋದನ್ನು ಕೂಡ ಎಸ್ಟಿಮೇಟ್ ಮಾಡಿನೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಈ ತರದ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ತುಂಬಾ ಜನ ಏನ್ ಮಾಡ್ತಾರೆ, ಫೋಕಸ್ ಆನ್ ಸ್ಟಾಕ್ ಪ್ರೈಸ್. ಇನ್ನೊಂದು ಯಾವ್ದೋ ಒಂದು ಒಳ್ಳೆ ಕಂಪನಿ ಇರುತ್ತೆ, ಆ ಕಂಪನಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಮಾಡ್ತಾ ಇರುತ್ತೆ ಅಂತ ಕಡೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇರುತ್ತೆ, ಅಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ ಯಾರು. ಮೋಸ್ಟ್ ಆಫ್ the beginners ಈ ತರದ ಕಂಪನಿಗಳ ಕಡೆ ನೋಡ್ತಾರೆ, ಯಾಕೆಂದ್ರೆ ಸ್ಟಾಕ್ ಪ್ರೈಸ್ ಕಡಿಮೆ ಇರುತ್ತೆ. ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅದು ಹೇಗಾದ್ರೂ ಮಾಡ್ಲಿ, ಅದು ಮ್ಯಾಟರ್ ಆಗೋದಿಲ್ಲ ಅವರಿಗೆ, ಸ್ಟಾಕ್ ಪ್ರೈಸ್ ಮಾತ್ರ ಮ್ಯಾಟರ್ ಆಗುತ್ತೆ.
ಆ ರೀತಿ ನೀವು ಮಾಡಿದ್ರಿ ಅಂತಂದ್ರೆ ಖಂಡಿತ ಅದು ಬ್ಲಂಡರ್ ಆಗುತ್ತೆ ಮಾರ್ಕೆಟ್ ಅಲ್ಲಿ. Ninety nine percent of the time ನೀವು ಲಾಸೇ ಮಾಡ್ಕೊಳ್ತೀರಿ. ಸೊ ಈ ಕಂಪನಿಯ ಬಗ್ಗೆ ಕೇರ್ಫುಲ್ ಆಗಿ ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ. ಲಾಸ್ ಮೇಕಿಂಗ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ನೂರು ಸಲ ಯೋಚನೆ ಮಾಡಬೇಕು. ಯಾಕಂದ್ರೆ ಈ ಕಂಪನಿ ಲಾಭ ಮಾಡುತ್ತಾ, ಜೊತೆಗೆ ಲಾಭ ಮಾಡೋದಾದ್ರೆ ಎಷ್ಟು ದಿನ ತಗೊಳ್ಬಹುದು ಅದಕ್ಕೆ, ಇನ್ನು ಒಂದ್ ವರ್ಷನ, ಆರು ತಿಂಗಳ, ಎರಡು ವರ್ಷನ, ಐದು ವರ್ಷನ ಅಂತ. ಅದ್ರ ಮೇಲೆ ಸ್ಟಾಕ್ ಪ್ರೈಸ್ ಡಿಪೆಂಡ್ ಆಗೋದು. ಶಾರ್ಟ್ ಟರ್ಮ್ ಅಲ್ಲಿ ಸುದ್ದಿಗಳ ಕಾರಣಕ್ಕೆ ಸ್ಟಾಕ್ ಗಳಲ್ಲಿ ಒಳ್ಳೆ ರ್ಯಾಲಿ ಬರ್ಬೋದು. ಬಟ್ ಆ ರ್ಯಾಲಿ ಸಸ್ಟೈನ್ ಆಗ್ಬೇಕು ಅಥವಾ ರ್ಯಾಲಿ ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡಿಬೇಕಾಗುತ್ತೆ. ಹಾಗಾಗಿ ಅದೆಲ್ಲವನ್ನು ಕೂಡ ಸ್ಟಡಿ ಮಾಡಿದ ನಂತರನೇ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ಕೂ ಹೋಗ್ಬೇಡಿ. ನಂತರ ಎಲ್ ಎನ್ ಟಿ ಫೋಕಸ್ ಅಲ್ಲಿ ಇತ್ತು ಇವತ್ತು. ಎಲ್ ಎನ್ ಟಿಗೆ ಸಂಬಂಧಪಟ್ಟಂತೆ ಒಂದು ಪಾಸಿಟಿವ್ ಸುದ್ದಿ ಬಂದಿದೆ. ಆಕ್ಚುಲಿ ಇವತ್ತು ಎಲ್ ಎನ್ ಟಿ ಡಿವಿಡೆಂಡ್ ಗೆ ಎಕ್ಸ್ ಡೇಟ್ ಆಗಿತ್ತು. ಮೂವತ್ನಾಲ್ಕು ರೂಪಾಯಿ ಪರ್ ಶೇರ್ ಡಿವಿಡೆಂಡ್ ಅನೌನ್ಸ್ ಮಾಡಿತ್ತು, ಅದಕ್ಕೆ ಎಕ್ಸ್ ಡೇಟ್ ಆಗಿತ್ತು. ಹಾಗಾಗಿ ಸ್ಟಾಕ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅದನ್ನು ಹೊರತುಪಡಿಸಿ ಕಂಪನಿಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ನೋಡಬಹುದು. L and T bags significant orders for water and effluent treatment business. ಕಂಪನಿಗೆ ಸಿಗ್ನಿಫಿಕೆಂಟ್ ಆರ್ಡರ್ ಸಿಕ್ಕಿದೆ. ಸಿಗ್ನಿಫಿಕೆಂಟ್ ಆರ್ಡರ್ ಅಂತಂದ್ರೆ ಅರೌಂಡ್ ಒಂದರಿಂದ ಎರಡೂವರೆ ಸಾವಿರ ಕೋಟಿ ಆರ್ಡರ್. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇವತ್ತು. ನಂತರ ಸನ್ಸೇರಾ ಇಂಜಿನಿಯರಿಂಗ್ ಲಿಮಿಟೆಡ್ ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ನೋಡಬಹುದು. Sansera Engineering shares jump on long term one sixty crore contract with Airbus. ಕಂಪನಿಗೆ ಏರ್ ಬಸ್ ಇಂದ ನೂರ ಅರವತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಜೊತೆಗೆ ಇದು ಲಾಂಗ್ ಟರ್ಮ್ ಆರ್ಡರ್, ಅದು ಒನ್ ಟೈಮ್ ಆರ್ಡರ್ ಅಲ್ಲ, ಲಾಂಗ್ ಟರ್ಮ್ ಆರ್ಡರ್ ಆಗಿರುತ್ತೆ. ಈ ಒಂದು ಒಳ್ಳೆ ಸುದ್ದಿಯ ಕಾರಣಕ್ಕಾಗಿ ಸನ್ಸೇರಾ ಇಂಜಿನಿಯರಿಂಗ್ ಕೂಡ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಟಾಟಾ ಮೋಟಾರ್ಸ್ ಕೂಡ ಇವತ್ತು ಒಂದು ಸುದ್ದಿಯನ್ನು ಕೊಟ್ಟಿದೆ. ಆಕ್ಚುಲಿ ಇದು ಬಹುಶಃ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರಬಹುದು, ಹಾಗಾಗಿ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ. Company Harrier E V price fix ಮಾಡಿದೆ. ಎಕ್ಸ್ ಶೋರೂಮ್ ಪ್ರೈಸ್ ಇಪ್ಪತ್ತೊಂದೂವರೆ ಲಕ್ಷದಿಂದ ಶುರುವಾಗುತ್ತೆ. ಸ್ಟಾರ್ಟಿಂಗ್ ಪ್ರೈಸ್ ಇದು. ಬೇಸಿಕ್ ಮಾಡೆಲ್ ಇಪ್ಪತ್ತೊಂದೂವರೆ ಲಕ್ಷ ಇರುತ್ತೆ, ಅಲ್ಲಿಂದ ಶುರುವಾಗ್ತಾ ಇದೆ. ಹ್ಯಾರಿಯರ್ ಪ್ರೈಸ್ ಅನ್ನ ಫಿಕ್ಸ್ ಮಾಡಿರೋ ಕಾರಣಕ್ಕೆ ಸ್ಟಾಕ್ ಇವತ್ತು ಫೋಕಸ್ ಅಲ್ಲಿತ್ತು. ಬಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತ ಚಾನ್ಸಸ್ ಇದೆ. ಹಾಗಾಗಿ ನಾಳೆ ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಟಿವಿಎಸ್ ಮೋಟಾರ್ಸ್ ಗೆ ಸಂಬಂಧಪಟ್ಟಂತೆ ಕೂಡ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. T V S Motor Kadam Mobility partner to deploy five hundred electric three wheelers by F Y twenty six. ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ ಐನೂರು ಎಲೆಕ್ಟ್ರಿಕ್ ತ್ರೀ ವೀಲರ್ಸ್ ಅನ್ನ ಡೆಪ್ಲಾಯ್ ಮಾಡುವಂತ ಒಪ್ಪಂದಕ್ಕೆ ಟಿವಿಎಸ್ ಮೋಟಾರ್ಸ್ ಕದಂ ಮೊಬಿಲಿಟಿ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ ಇವತ್ತು. ನಂತರ Texmaco Rail and Engineering Limited ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೋಡಬಹುದು. Texmaco Rail bags rupees one twenty two crore order from M R V C. ಕಂಪನಿಗೆ ನೂರ ಇಪ್ಪತ್ತೆರಡು ಕೋಟಿ ಆರ್ಡರ್ ಸಿಕ್ಕಿದೆ ಮುಂಬೈ ರೈಲ್ವೆ ವಿಕಾಸ್ ಕಾರ್ಪೊರೇಷನ್ಸ್ ಇಂದ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಬಟ್ ಇಲ್ಲೇನಂತ ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. ನಿಯರ್ಲಿ ಒನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಕಂಪನಿಗೆ ನೂರ ಇಪ್ಪತ್ತೆರಡು ಕೋಟಿ ಆರ್ಡರ್ ಅಂತೂ ಸಿಕ್ಕಿದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.